ಆ ಕಲ್ಲು ಹಾಕಿದ ಕಲ್ಲು ಠಕ್ ಅಂತ ಬಂದು ಇಲ್ಲಿ ಬಂದು ಬೀಳ್ತು. ಇರ್ಬೇಕಾದ್ರೆ ಲೋಟ ತಗೊಂಡು ಹಿಂಗೆ ಪಟಾರ್ ಅಂತ ನನ್ನ ಮೂಗು ಹೊಡ್ದ. ಅಲ್ಲಿವರೆಗೂ ಇವ್ರು ಬಸ್ಸಲ್ಲೇ ಓಡಾಡ್ತಾ ಇರ್ತಾರೆ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಬಸ್ಸಲ್ಲೇ ಇವ್ರನ್ನ ಸಾಗಿಸ್ತಾ ಇರ್ತಾರೆ. ಓಪನ್ ಆಗಿ ಬ್ಲಡ್ ಬರೋಕ್ಕೆ ಸ್ಟಾರ್ಟ್ ಆಯಿತು. Hi friends, good morning, welcome to my third vlog. Exactly ನಾನಿವಾಗ ನಮ್ಮ ಅಕ್ಕನ ಕರ್ಕೊಂಡು ಡ್ರಾಪ್ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಅವ್ಳು ಗೌರ್ಮೆಂಟ್ ಜಾಬಲ್ಲಿ ಕೆಲಸ ಮಾಡ್ತಾ ಇರೋದು. ಸೊ ನಾಳೆ ಎಲೆಕ್ಷನ್ ಡ್ಯೂಟಿ ಹಾಕಿದ್ದಾರೆ. ಸೊ ನಾಳೆ ಎಲೆಕ್ಷನ್ ಮುಗಿಯೋವರೆಗೂ ಅವ್ರನ್ನ ಮನೆಗೆ ಬಿಡಲ್ಲ, ಗೌರ್ಮೆಂಟ್ ಸ್ಕೂಲಲ್ಲಿ ಇರ್ತಾರೆ. ಸೊ ಲಾಕ್ ಮಾಡಿ ಇಟ್ಕೊತಾರೆ, ಅವ್ರನ್ನೆಲ್ಲ ಕೂಡ ಹಾಕೊಂತಾ ಇದ್ದಾರೆ. ಸೊ ಅವ್ರನ್ನ ಡ್ರಾಪ್ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಸಿ ಅವ್ರ ಲಗೇಜ್ ಇಲ್ಲೇ ಇದೆ.
ಇಲ್ಲ, ಹಾಗೆಲ್ಲ ಹೇಳ್ಬಿಡ್ದೆ, ಕೂಡಾಕ್ತಾ ಇದಾರೆ
ಏನೋ
ಕೂಡಕತ್ತಾ ಇದಾರೆ ಅಂತ ಹೇಳ್ಬೇಡ.
ಅದು ನಿಜ ತಾನೇ, ನಿಮ್ನೆಲ್ಲ ಕೂಡಾಕ್ತಾರೆ ತಾನೇ ಅವರು.
ಅಲ್ಲ, ಸ್ಕೂಲ್ ಕರ್ಕೋಗ್ ಬಿಡ್ತಾರ ಒಂದ್ ಕಡೆ.
ಸ್ಕೂಲಿಗೆ ಕರ್ಕೊಂಡೋಗಿ ಬಿಟ್ರು ಏನೋ ನಿಮ್ಮನ್ನ ಲಾಕ್ ಮಾಡ್ದಂಗೆ ತಾನೇ, ಏನ್ ಮನೆಗೆ ಬಿಡತ್ತಾ ಇದ್ರಾ? ಇಲ್ಲ ತಾನೇ, ಎಲ್ಲೂ ಈಚೆ ಹೋಗಕ್ ಬಿಡಲ್ಲ ಫ್ರೆಂಡ್ಸ್, ಎಲ್ಲೂ ಈಚೆ ಹೋಗಕ್ ಬಿಡಲ್ಲ ಅವ್ರನ್ನ.
ಅಲ್ಲಿಂದ ಈಚೆಗೆ ಹೋಗಕ್ ಬಿಡಲ್ಲ ಅಲ್ಲೇ.
ಸೊ ಅದಕ್ಕೆ ಅವಳನ್ನ ಡ್ರಾಪ್ ಮಾಡಕ್ ಹೋಗ್ತಾ ಇದ್ದೀನಿ ಇವಾಗ.
ನಿಮ್ಗೆ ಆಟೋ ಕೇಳು rajini.
ಹಾ, ನಿಮ್ಗೆ ಆಟೋದವರ ಎಲ್ಲಿಗೆ ಹೋಗ್ಬೇಕು ಹೇಳು?
ಫ್ರೇಸರ್ ಟೌನು.
ಫ್ರೇಸರ್ ಟೌನ್ ಹೋಗಿ ಬರ್ತೀರಾ? ಹೌದಾ, ಸೈಡ್ ಹಾಂ, ಲಾಕ್ ಮಾಡು, ಲಾಕ್ ಮಾಡು. ಓಕೆ, ಜಸ್ಟ್ ಅವಳನ್ನ ಆಟೋ ಹತ್ತಿಸ್ತಾ ಇದ್ದೀನಿ, ಅವಳು ಆಟೋಲ್ಲಿ ಹೋಗ್ತಾಳಂತೆ. ಸೊ ನಂಗೆ ಹೆಲ್ಪ್ ಆಯಿತು.
ಅಲ್ಲಿ ಸಿಗಿಸ್ಕೊ ಅಲ್ಲಿ.
Okay, bye. Okay friends, ಅವಳನ್ನ ಡ್ರಾಪ್ ಮಾಡಾಯಿತು. ಸೊ ಇವಾಗ ಅವಳು ಆಟೋದಲ್ಲಿ ಇನ್ನೊಂದು ಸ್ವಲ್ಪ ದೂರ ಹೋಗ್ತಾವಳೆ, ಯಾಕಂದರೆ ನಾನು ಇನ್ನೂ ಎಪಿಸೋಡ್ ಅಪ್ಲೋಡ್ ಮಾಡಿಲ್ಲ. ಸೊ ಇವಾಗ ಹಾಂ, ಬಾಯ್ ಬಾಯ್ ಬಾಯ್. ಸೊ ನಮ್ಮ ಅಕ್ಕನ ಡ್ರಾಪ್ ಮಾಡಿ ಇವಾಗ ಮನೆಗೆ ಬರ್ತಾ ಇದ್ದೀನಿ. ನಿಮ್ಮನೇಲಿ ಎಷ್ಟು ಜನ ಗೌರ್ಮೆಂಟ್ ಕೆಲಸಕ್ಕೆ ಹೋಗ್ತವ್ರೆ, ಎಷ್ಟು ಜನನ ಈ ರೀತಿ ಎಲೆಕ್ಷನ್ ಡ್ಯೂಟಿಗೆ ಹಾಕಿದ್ದಾರೆ, ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯೂಶ್ವಲಿ ಏನು ಮಾಡ್ತಾರೆ ಗೊತ್ತಾ, ಎಲೆಕ್ಷನ್ ಹಿಂದೊಂದು ದಿನನೇ ಅವ್ರನ್ನೆಲ್ಲ ಕರೆಸ್ಕೊತಾರೆ, ಕರೆಸ್ಕೊಂಡು ಗೌರ್ಮೆಂಟ್ ಸ್ಕೂಲಲ್ಲಿ ಅವ್ರನ್ನೆಲ್ಲನೂ ಇರಿಸ್ಕೊತಾರೆ, ಲಾಕಾಗಿ ಹೋಗ್ತಾರೆ ಅಲ್ಲಿ. ನಾಳೆ ಎಲೆಕ್ಷನ್ ಮುಗಿದ್ಮೇಲೆ ಇವರು ಎಲ್ಲ election vote ಹಾಕಿದ್ದು ಬಾಕ್ಸ್ ಎಲ್ಲ ಇರುತ್ತಲ್ಲ, ಆ ಬಾಕ್ಸ್ ಎಲ್ಲ ಕರೆಕ್ಟಾಗಿ ಯಾವ್ಯಾವ ಜಾಗಕ್ಕೆ ಹೋಗಬೇಕು ಆ ಜಾಗಕ್ಕೆ ಎಲ್ಲ ತೊಗೊಂಡೋಗಿ ಇಟ್ಮೇಲೆ ಇವ್ರನ್ನ ಆಮೇಲೆ ಮನೆಗೆ ಕಳಿಸ್ತಾರೆ. ಮತ್ತೆ ನಾಳೆ ರಾತ್ರಿ ಒಂದು 11 ಗಂಟೆ 12 ಗಂಟೆ ಆಗುತ್ತೆ ಇವರೆಲ್ಲ ಬರೋದು. ಅಲ್ಲಿವರೆಗೂ ಇವ್ರು ಬಸ್ಸಲ್ಲೇ ಓಡಾಡ್ತಾ ಇರ್ತಾರೆ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಬಸ್ಸಲ್ಲೇ ಇವ್ರನ್ನ ಸಾಗಿಸ್ತಾ ಇರ್ತಾರೆ. ನಮ್ಮ ಅಕ್ಕ ಪಿಕ್ನಿಕ್ ಹೋಗಂಗೆ ನೀಟಾಗಿ ನೀಟಾಗಿ ಎಲ್ಲ ಎರಡೆರಡು ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಹೋಗಿದ್ದಾಳೆ. ಆ್ಯಕ್ಚುಲಿ ಇದು ನಂದು ಥರ್ಡ್ vlog. ನಿನ್ನೆ ಮಳೆ ಬರ್ತಾಯಿತ್ತು, ಕರೆಂಟ್ ಇರಲಿಲ್ಲ, ನನ್ನ ಮೊಬೈಲು, ನನ್ನ ಕ್ಯಾಮ್ರಾ ಮತ್ತು ನನ್ನ ಲ್ಯಾಪ್ಟಾಪ್ ಮೂರಲ್ಲೂ ಬ್ಯಾಟ್ರಿ ಇರಲಿಲ್ಲ. ಸೊ ಶೂಟು ಮಾಡೋಕ್ಕಾಗಲಿಲ್ಲ, ಎಡಿಟಿಂಗು ಮಾಡೋಕ್ಕಾಗಲಿಲ್ಲ. ಒಂದು ಇಂಪಾರ್ಟೆಂಟ್ ಟಾಪಿಕ್ ಮಾತಾಡಬೇಕು ಅಂದ್ಕೊಂಡೆ, ಬಟ್ ಕರೆಂಟ್ ಇಲ್ಲದೆ ಆ ಟಾಪಿಕ್ನ ಅಲ್ಲಿಗೆ ಬಿಡ್ತಾ ಇದ್ದೀನಿ. ಇವತ್ತು ಸ್ಪೆಷಲ್ ಏನು ನಿಮ್ಗೆಲ್ಲರಿಗೂ ಗೊತ್ತಿದೆ, 18ನೇ ತಾರೀಕು ಇವತ್ತು ಓಟು. ಸೊ ಮಿಸ್ ಮಾಡದೆ ಎಲ್ಲರೂ ಹೋಗಿ ಓಟ್ ಹಾಕಿ, ನಿಮ್ಮ ಹಕ್ಕನ್ನು ನೀವು ತಪ್ಪದೆ ಚಲಾಯಿಸಿ. ಹಾಂ, ಬಂದೆ. ನಾ ಟೆರೆಸ್ ಮೇಲೆ ಬಂದಿದ್ದೀನಿ, ಕೆಳಗಡೆಯಿಂದ ನಮ್ಮ ಅಕ್ಕ ಕರೀತಾ ಇದ್ದಾಳೆ, ಈಗ ಯಾಕೆ ಅಂತ ಗೊತ್ತಿಲ್ಲ.
ನನಗೆ ರೆಕಾರ್ಡ್ ಮಾಡೋಕ್ಕೆ ಬಿಡಲ್ಲ. ಫ್ರೆಂಡ್ಸ್, ಇವಾಗ ನಾನು ಎಲ್ಲಿದ್ದೀನಿ ಗೊತ್ತಾ? ಬ್ಯಾಕ್ ಸೈಡ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಎಸ್, ರೈಲ್ವೆ ಸ್ಟೇಷನ್ ಹತ್ರ ಇದ್ದೀನಿ, ಬ್ಯಾಂಗ್ಳೂರ್ ರೈಲ್ವೆ ಸ್ಟೇಷನಲ್ಲಿ. ಯಾಕೆ ಅಂದರೆ ನಾನು ರೆಕಾರ್ಡ್ ಮಾಡ್ತಾ ಇದ್ದೆ ಬೆಳಗ್ಗೆ ಬೆಳಗ್ಗೆ, ನಮ್ಮ ಅಕ್ಕ ಬಂದು ಡ್ರಾಪ್ ಮಾಡು ಅಂದ್ಲು. ಸೊ ಅದಕ್ಕೆ ಅವಳನ್ನ ಡ್ರಾಪ್ ಮಾಡೋಣ ಅಂತೇಳಿ ಇನ್ನೊಂದು ಅಕ್ಕ, ಆ ಅಕ್ಕ ಅಲ್ಲ, ಅವಳನ್ನ ಡ್ರಾಪ್ ಮಾಡೋಕ್ಕೆ ಅಂತ ರೈಲ್ವೆ ಸ್ಟೇಷನ್ಗೆ ಬಂದೆ. ಓಟ್ ಹಾಕಬೇಕು. ಸೊ ಬೆಂಗಳೂರಲ್ಲಿ ಅವಳು ಓಟು, ಮೈಸೂರಿಗೆ ಹೋಗ್ತಾ ಇದ್ದಾಳೆ. ಸೊ ನೀವು ಮಿಸ್ ಮಾಡದೆ ಇವತ್ತು ಓಟ್ ಹಾಕಿ. ಇವಾಗ ಅವಳನ್ನ ಡ್ರಾಪ್ ಮಾಡಿ ಆಯಿತು. ಸೊ ಹೋಗಿ ಈಗ ಎಪಿಸೋಡ್ ಕಂಟಿನ್ಯೂ ಮಾಡಬೇಕು. ನಾನು ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ನನ್ನ ಪಕ್ಕದಲ್ಲಿ ಟ್ರೈನ್ ಹೋಗ್ತಾ ಇದೆ. ಫ್ರೆಂಡ್ಸ್, ಇವಾಗ ಮನೆಗೆ ಬಂದೆ. ಇವತ್ತು ನನ್ನ ವೀಕ್ಷಕರು ಒಂದು ಕ್ವಶನ್ ಕೇಳಿದ್ದಾರೆ, ಆ ಕ್ವಶನ್ಗೆ ಆನ್ಸರ್ ಮಾಡ್ತೀನಿ. ಕ್ವಶನ್ ಏನು ಅಂತಂದ್ರೆ, ಅಕಸ್ಮಾತ್ ಮುಖದ ಮೇಲೆ ಏನಾದ್ರು ಹೊಲ್ಗೆ ಹಾಕಿದ್ರೆ ಗುರ್ತಿದ್ರೆ ಆ ಗುರ್ತು ಹೋಗುತ್ತಾ, ಗುರ್ತೋಗಕ್ಕೆ ಏನಾದ್ರು ಟಿಪ್ಸ್ ಇದೆಯಾ ಅಂತ. ಖಂಡಿತ ಆ ಗುರ್ತನ್ನ ಹೋಗಿಸ್ಬೋದು. ಅದಕ್ಕೆ ಅದನ್ನ ಆನ್ಸರ್ ಮಾಡೋಕ್ಕಿಂತ ಮುಂಚೆ ನನ್ನೊಂದು ಇನ್ಸಿಡೆಂಟ್ ಹೇಳ್ತೀನಿ. ಚಿಕ್ಕ ವಯಸ್ಸಲ್ಲಿ ನಮ್ಮ ಅಣ್ಣ ಒಂದು 4ನೇ ಕ್ಲಾಸ್ ಇದ್ದ ಅಂತ ತಿಳ್ಕೊಳ್ತೀನಿ. ಬ್ಯಾಂಡ್ ಮರ ಗೊತ್ತಾ ನಿಮಗೆ? ಬ್ಯಾಂಡ್ ಕಾಯಿ ಹಳ್ಳಿಯವ್ರಿಗೆ ಗೊತ್ತಿರುತ್ತೆ, ಸಿಟಿಯವ್ರಿಗೆ ಅಷ್ಟು ಗೊತ್ತಿರಲ್ಲ. ಬ್ಯಾಂಡ್ ಮರನೇ ಅಂದರೆ ನಾವು ಬ್ಯಾಂಡ್ ಬಾರಿಸ್ತೀವಲ್ಲ, ಸೇಮ್ ಅದೇ ಥರ ಡಿಟ್ಟು ಮರದಲ್ಲಿ ಒಂದು ಬ್ಯಾಂಡ್ ಕಾಯಿ ಬಿಡುತ್ತೆ. ಅದನ್ನೆಲ್ಲ ಸ್ಕೂಲ್ ಚಿಕ್ಕ ಮಕ್ಳು ಏನು ಮಾಡ್ತಾ ಇದ್ರು, ಕಲ್ಲು ತಗೊಂಡು ಒಡೆದು ಮರಕ್ಕೆ ಆ ಕಾಯಿನ ಕೆಳಗಡೆ ಬೀಳಿಸ್ತಾ ಇದ್ರು. ಆಮೇಲೆ ಎತ್ಕೊಂಡು ಆಟ ಆಡ್ತಾ ಇದ್ರು. ನಮ್ಮಣ್ಣ ಅದನ್ನ ನೋಡಕ್ಕೆ ಅಂದ್ಬಿಟ್ಟು ಮರದ ಕೆಳಗಡೆ ಕೂತ್ಕೊಂಡು ನೋಡ್ತಾ ಇದ್ದ, ನಿಂತ್ಕೊಂಡು ನೋಡ್ತಾ ಇದ್ದ. ಆ ಕಲ್ಲು ಹಾಕಿದ ಕಲ್ಲು ಠಕ್ ಅಂತ ಬಂದು ಇಲ್ಲಿ ಬಂದು ಬೀಳ್ತು. ಇಷ್ಟುದ್ದ ಓಪನ್ ಆಗಿ ಬ್ಲಡ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ನಮ್ಮಮ್ಮ ಇಮಿಡಿಯೇಟ್ ಅವ್ನ ಹಾಸ್ಪಿಟ್ಲ್ ಕರ್ಕೊಂಡು ಬಂದು ಇಷ್ಟುದ್ದ ಸ್ಟಿಚ್ ಹಾಕಿದ್ರು. ಪರ್ಮನೆಂಟ್ ಮಾರ್ಕ್ ಇಲ್ಲಿದೆ ಅವನಿಗೊಂದು.
ನೋಡಿ, ಇದೇ ಜಾಗದಲ್ಲಿ ನಮ್ಮ ಅಣ್ಣಂಗೆ ಕಲ್ಲು ಬಿದ್ದಿದ್ದು. ಅವನ ಅದೃಷ್ಟ ಚೆನ್ನಾಗಿತ್ತು, ಕಣ್ಣಿಗೆ ಬಿದ್ದಿಲ್ಲ. ಆ್ಯಕ್ಚುಲಿ ಲುಕ್ಕಲ್ಲಿ ನಾನು ನಮ್ಮ ಅಣ್ಣ ಇಬ್ಬರು ಒಂದೇ ರೀತಿ ಜೆರಾಕ್ಸು ಅನ್ಸಲ್ವಾ? ಮಿಸ್ ಮಾಡಿದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಆಮೇಲೆ ಮತ್ತೆ ಚಿಕ್ಕವರಿದ್ದಾಗ ನಾನು ನಮ್ಮಣ್ಣ ಹಿಂಗೆ ಗಲಾಟೆ ಮಾಡ್ತಿದ್ವಿ. ಜಗಳ ಮಾಡ್ತಾ ಇರ್ಬೇಕಾದ್ರೆ ಲೋಟ ತಗೊಂಡು ಹಿಂಗೆ ಪಟಾರ್ ಅಂತ ನನ್ನ ಮೂಗು ಹೊಡ್ದ. ಇಲ್ಲೊಂದು ಮಾರ್ಕ್ ಇದೆ ನೋಡಿ, ಮಾರ್ಕ್ ಕಾಣಿಸ್ತಾ ಇದೆಯಾ ಇಲ್ಲಿ ಮಾರ್ಕು? ಈ ಎರಡು ಮಾರ್ಕ್ನ ನಮ್ಮಣ್ಣ ನಾನು ಹಾಗೆ ಬಿಟ್ಟಿದ್ದೀವಿ, because ನಮ್ಗೇನೋ ಅದಷ್ಟೊಂದು ಟಾರ್ಚರ್ ಕೊಟ್ಟಿಲ್ಲ ಅಥವಾ ಪ್ರಾಬ್ಲಮ್ ಮಾಡಿಲ್ಲ. ಬಟ್ ನನ್ನ ವೀಕ್ಷಕರು ಕೇಳ್ತಿದ್ದಾರೆ ಅಂದರೆ ಬಹುಶಃ ಅವ್ರಿಗೆ ದೊಡ್ಡ ಹೊಲ್ಗೆ ಇರ್ಬೋದು, ಅವ್ರ ಲುಕ್ಗೆ ಅವ್ರ ಬ್ಯೂಟಿಗೆ ಡ್ಯಾಮೇಜ್ ಮಾಡ್ತಾ ಇರ್ಬೋದು, ಬಹುಶಃ ಅದಕ್ಕೋಸ್ಕರ ಆ ಕ್ವಶನ್ ಕೇಳಿದ್ದಾರೆ. ಇವಾಗ ನಮ್ಮ ಮುಖದ ಮೇಲೆ ಪಿಂಪಲ್ಲು, ಮೊಡವೆ ಆ ಥರ ಏನಾದರೂ ಆದರೆ ನಾವು ನ್ಯಾಚುರಲ್ ವೇಯಿಂದ ಅದನ್ನು ಟ್ರೀಟ್ ಮಾಡ್ಬೋದು. ಬಟ್ ಹೊಲಿಗೆ ಹಾಕಿರೋದನ್ನೆಲ್ಲ ನಾವೇ ಅದನ್ನು ಹೋಗಿಸ್ಕೊಳ್ಳೋಕ್ಕಾಗಲ್ಲ. ಅದಕ್ಕೂ ಟ್ರೀಟ್ಮೆಂಟ್ ಇದೆ, ಇಲ್ಲ ಅಂತಲ್ಲ. ಅದಕ್ಕೆ ನೀವು ಸ್ಕಿನ್ ಸ್ಪೆಷಲಿಸ್ಟ್ನ ಮೀಟ್ ಮಾಡಬೇಕು. ಅವ್ರನ್ನ ಮೀಟ್ ಮಾಡಿದ್ರೆ ಲೇಸರ್ ಅಥವಾ ಬೇರೆ ಯಾವುದಾದ್ರೂ ವಿಧಾನದಿಂದ ಆ ಮಾರ್ಕ್ನ ಹೋಗೋ ಹಾಗೆ ಮಾಡಿ ಒಂದು ಲೆವೆಲ್ಗೆ ಅದನ್ನು ನೀಟಾಗಿ ಮಾಡ್ತಾರೆ. ಸೊ ನಿಮ್ಗೆ ಅದನ್ನು ತೆಗಿಸ್ಲೇಬೇಕು, ನಿಮ್ಮ ಹತ್ರ ದುಡ್ಡಿದೆ ಅಂತಂದರೆ ನೀವು ಹೋಗಿ ಸ್ಕಿನ್ ಸ್ಪೆಷಲಿಸ್ಟ್ನ ಮೀಟ್ ಮಾಡಿ, ಮಾರ್ಕ್ ಏನಿದೆ ಒಂದು ಲೆವೆಲ್ಗೆ ಹೊಲ್ಗೆ ಏನಿದೆ ಅದನ್ನು ರಿಪೇರಿ ಮಾಡ್ತಾರೆ. ಓಕೆ, ನನ್ನ ವೀಕ್ಷಕರ ಕ್ವೆಶನ್ಗೆ ಉತ್ತರ ಸಿಕ್ತು ಅಂತ ಅನ್ಕೊಳ್ತೀನಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮ ಲೈಫಲ್ಲೂ ಕೂಡ ಈ ಥರ ಮಾರ್ಕು ಗುರುತದ್ದು ಏನಾದರೂ ಫ್ಲ್ಯಾಶ್ ಬ್ಯಾಕ್ ಸ್ಟೋರಿ ಇದ್ದರೆ ಎಸ್ ಆರ್ ನೋ ಅಂತ ಕಮೆಂಟ್ ಮಾಡಿ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಮಿಸ್ ಮಾಡಿದ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಶೇರ್ ಮಾಡಿ. ಮತ್ತೆ ನಾಳಿನ ವ್ಲಾಗಲ್ಲಿ ನಾನು ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Rajini updates. Thank you, love you all.